Hi viewers, welcome back to my channel. ಇವತ್ತು ನೀವು ನೋಡ್ತಾ ಇರ್ಬೋದು, ನಾವು ಕಾರಲ್ಲಿದ್ದೀವಿ. ಇವತ್ತು ಸಂಡೇ, ಫ್ಯಾಮಿಲಿ ಪೂರ್ತಿಯಾಗಿ ಒಂದು ದೇವಸ್ಥಾನಕ್ಕೆ ಹೋಗಿ ಬರ್ತಾ ಇದ್ದೀವಿ. ದೇವಸ್ಥಾನ ಯಾವುದು ಅಂದರೆ Vidya Chowdeshwari ದೇವಸ್ಥಾನ. ನನ್ನ ಹಸ್ಬೆಂಡ್ ಆಲ್ರೆಡಿ ಒನ್ ಟೈಮ್ ಹೋಗಿ ಬಂದಿದ್ದಾರೆ, ಅವರೊಬ್ಬರೇ ಹೋಗಿದ್ರು. ಸೊ ಇವಾಗ ಫ್ಯಾಮಿಲಿ ಎಲ್ಲ ಸೇರಿ ಹೋಗಿ ಬರ್ತಾ ಇದ್ದೀವಿ. ಈಗ ಮಧ್ಯಾಹ್ನ ಎರಡು ಗಂಟೆ ಆಗಿದೆ ಟೈಮು. ಸೊ ಹೋಗಿ ಬರಲಿಕ್ಕೆ ಎಷ್ಟಾಗುತ್ತೆ ಫುಲ್ ಕಂಪ್ಲೀಟ್ ಡೀಟೇಲ್ಸ್ ಹೇಳ್ತೀನಿ. ದೇವಸ್ಥಾನ ಬಗ್ಗೆನೂ ಎಲ್ಲ ಕಂಪ್ಲೀಟಾಗಿ ಇನ್ಫಾರ್ಮೇಷನ್ ಕೊಡ್ತೀನಿ. ಸೊ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಸೊ ನೆಕ್ಸ್ಟು ದೇವಸ್ಥಾನದ್ದು ವಿಡಿಯೋ ಪ್ಲೇ ಆಗುತ್ತೆ, ಪೂರ್ತಿಯಾಗಿ ವಿಡಿಯೋ ನೋಡಿ, ಕೀಪ್ ವಾಚಿಂಗ್.
ಸೊ ದೇವಸ್ಥಾನ ನಾವು ರೀಚ್ ಆದ್ವಿ. ಇವಾಗ ಸಂಜೆ ನಾಲ್ಕು ಗಂಟೆ ಆಗಿತ್ತು ನಾವು ರೀಚ್ ಆಗೋ ಅಷ್ಟರಲ್ಲಿ. ಇದು ದೇವಸ್ಥಾನದ ಪೂರ್ತಿ ಹೆಸರು ಶ್ರೀ Vidya Chowdeshwari ಮಹಾಸಂಸ್ಥಾನ ಮಠ ಅಂತ ಅಂದ್ಬಿಟ್ಟು. ಈ ದೇವಸ್ಥಾನ ಎಲ್ಲಿರೋದು ಅಂತಂದರೆ ಕೆ ಜಿ ದೇವಪಟ್ಟಣ ಹಂಗರಹಳ್ಳಿಯಲ್ಲಿ, Kunigal ತಾಲೂಕು, ತುಮಕೂರು ಜಿಲ್ಲೆಯಲ್ಲಿ ಬರುತ್ತೆ ದೇವಸ್ಥಾನ. ಕೆ they K G Devapatna Hangarahalli Vidya Chowdeshwari ದೇವಸ್ಥಾನ ಅಂತಲೇ ಇದು ಹೆಸರು ಪ್ರಸಿದ್ಧ ಆಗಿದೆ ದೇವಸ್ಥಾನ. ಸೊ ಇಲ್ಲಿ ಡ್ರೆಸ್ಸಿಂಗ್ ಕೋಡ್ ಫಾಲೋ ಮಾಡಬೇಕಾಗತ್ತೆ ಎಲ್ಲರೂ. ಗಂಡಸರು ಪಂಚೆ, ಶಲ್ಲೆ, ಶರ್ಟ್ ಹಾಕ್ಕೊಂಡು ಹೋಗಬೇಕು. ಹೆಣ್ಮಕ್ಳು ಸೀರೆ ಇಲ್ಲ ಚೂಡಿದಾರ ವಿತ್ ವೇಲ್ ಕಂಪಲ್ಸರಿ ಹಾಕ್ಕೊಳ್ಳೇಬೇಕು. ಮಕ್ಕಳು ಸ್ವಲ್ಪ ದೊಡ್ಡವರು ಇದ್ದರು ಅಂದರೆ ಅವರು ಸಹ ಎಲ್ಲ ಪಂಚೆ ಹಾಕ್ಕೊಂಡು ಹೋದರೆ ಒಳ್ಳೆಯದು. ಮ ಚಿಕ್ಕ ಮಕ್ಕಳು, ಮಗು ಆ ಥರ ಎಲ್ಲ ಇದ್ದರೆ ಅವ್ರಿಗೇನು ರೂಲ್ಸ್ ಇಲ್ಲ. ಬಟ್ ದೊಡ್ಡವರಿಗೆಲ್ಲ ಡ್ರೆಸ್ ಕೋಡ್ ಫಾಲೋ ಮಾಡಬೇಕಾಗತ್ತೆ. ಅಂದರೆ ಮಾತ್ರ ದೇವಿ ದೇವಸ್ಥಾನ ಒಳಗಡೆ ಪ್ರವೇಶ ಮಾಡೋಕ್ಕೆ ಬಿಡ್ತಾರೆ. ಸೊ ಎಂಟ್ರೆನ್ಸ್ ನೀವು ನೋಡಿದ್ರಿ ಅಲ್ವಾ, ಈ ಥರ ಇತ್ತು. ಇದು ದೇವಸ್ಥಾನ ಇವಾಗ ಚೌಡೇಶ್ವರಿ ದೇವಸ್ಥಾನ. ಇದು ಒಳಗಡೆದು ಭಾಗ ಈ ಥರ ಇದೆ. ದೇವಸ್ಥಾನದ ರೂಲ್ಸ್ ಪ್ರಕಾರ ಸೀರೆ ಪಂಚೆಯಲ್ಲಿದ್ದರೆ ಮಾತ್ರ ಅಮ್ಮನವರ ಒಳಗಡೆ ಹೋಗಿ ಅಮ್ಮನವರನ್ನ ನೋಡೋದಕ್ಕೆ ಅಲೋ ಮಾಡ್ತಾರೆ. ಇಲ್ಲಾಂದರೆ ಇಲ್ಲೇ ಹೊರಗಡೆ ನಿಂತ್ಕೊಂಡೆ ನಮಸ್ಕಾರ ಮಾಡ್ಕೊಂಡು ಹೋಗ್ಬೇಕಾಗತ್ತೆ. ಸೊ ಇದು ದೇವಸ್ಥಾನದ ಫುಲ್ ಸುತ್ತಲೂ ಕ್ಲಿಪ್ ತೊಗೊಂಡಿದ್ದೀನಿ, ವಿಡಿಯೋ ಕ್ಲಿಪ್ಪು, ಅದನ್ನು ನಾನು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ನಾವು ಹೋಗಿದ್ದು ಸಂಜೆ ಆಗಿತ್ತು, ಸೊ ಹಂಗಾಗಿ ಅಷ್ಟೊಂದೇನು ರಶ್ ಇರಲಿಲ್ಲ. ಬೆಳಿಗ್ಗೆ ಹೋದರೆ ಸ್ವಲ್ಪ ಜನ ಜಾಸ್ತಿ ಇರ್ತಾರೆ, ಅದರಲ್ಲೂ ವೀಕೆಂಡ್ಸಲ್ಲಿ ಎಲ್ಲ ಜನ ಜನ ಜಾಸ್ತಿ ಇರ್ತಾರೆ. ಬೆಂಗಳೂರು ಸುತ್ತಮುತ್ತಲು ಇರೋರು, ಹಾಸನ ಸುತ್ತಮುತ್ತಲು ಇರೋರು, ಮೈಸೂರು ಸುತ್ತಮುತ್ತಲು ಇರೋರು ಈ ದೇವಸ್ಥಾನಕ್ಕೆ ಹೋಗಿ ಭೇಟಿ ಕೊಡ್ಬೋದು. ಒನ್ ಡೇ ಟ್ರಿಪ್ ಥರ ಬೆಳಿಗ್ಗೆ ಹೋದರೆ ಸಂಜೆ ಅಷ್ಟರಲ್ಲಿ ಮನೆಗೆ ಬರ್ಬೋದು. ಮತ್ತು ದೇವಸ್ಥಾನ ಕೂಡ ತುಂಬ ಚೆನ್ನಾಗಿದೆ. ಇದೆ ನೋಡಿ ಒಳಗಡೆ ಇರೋವಂಥದ್ದು ಅಮ್ಮನವರು. ಇನ್ನು ಇದು ಅಮ್ಮನವರ ಅಲಂಕಾರ ಹೀಗಿದೆ. ಇನ್ನು ಒಳಗಡೆ ನಾವು ಆರಾಮಾಗಿ ಕುತ್ಕೊಂಡು ದೇವ್ರ ಮುಂದೆ ಪ್ರಾರ್ಥನೆ ಮಾಡ್ಬೋದು, ಅದಕ್ಕೆ ಅವಕಾಶ ಇದೆ. ಇನ್ನು ಈ ದೇವಸ್ಥಾನದ ಮೂಲ ವಿಶೇಷತೆ ಏನು ಅಂದರೆ ಕಳಶ ಬರವಣಿಗೆ ಅಂತಲೇ ಹೇಳ್ಬೋದು.
ಅಂದರೆ ನಾವು ಭಕ್ತಾದಿಗಳು ನಮ್ಮ ಕಷ್ಟಗಳನ್ನು ಪ್ರಶ್ನೆಗಳನ್ನಾಗಿ ಇಟ್ಕೊಂಡು ಶಾಸ್ತ್ರ ಕೇಳೋಕ್ಕೆ ಅಂತ ಹೋದರೆ ಅಲ್ಲಿ ಅಮ್ಮನವರು ಕಳಶದ ಮುಖಾಂತರ ನಮ್ಮ ಕಷ್ಟಗಳನ್ನು ಬರೆದ್ಬಿಟ್ಟು ಅದಕ್ಕೆ ಪರಿಹಾರನೂ ಕೂಡ ತಿಳಿಸಿಕೊಡ್ತಾರೆ. ಅಂದರೆ ನಮ್ಮ ಮನಸ್ಸಲ್ಲಿರೋವಂಥದ್ದು ಕಷ್ಟನ ಅಲ್ಲಿ ಯಾರ ಹತ್ರನೂ ನಾವು ಹೇಳೋದು ಬೇಡ, ದೇವರೇ ಖುದ್ದಾಗಿ ಕಳಶದ ಮುಖಾಂತರ ನಮ್ಮ ಕಷ್ಟನ ಬರೆದುಬಿಟ್ಟು ಅದಕ್ಕೆ ಪರಿಹಾರ ತಿಳಿಸ್ಕೊಡ್ತಾರೆ. ಸೊ ಎಂಥ ಅದ್ಭುತವಾದಂಥದ್ದು ಶಕ್ತಿ ಅಲ್ವಾ ಈ ದೇವಸ್ಥಾನದ್ದು, ತುಂಬ ವಿಶೇಷತೆ ಅಂತಲೇ ಹೇಳ್ಬೋದು ಇದನ್ನು. ಸೊ ನೀವೆಲ್ಲ ಇದು ಪ್ರಶ್ನೆ ಕೇಳೋ ಶಾಸ್ತ್ರಕ್ಕೆ ಹೋಗಬೇಕು ಅಂದರೆ ಬೆಳಗ್ಗೆನೇ ಹೋಗಬೇಕಾಗತ್ತೆ. ಅಂದರೆ ಒಂಬತ್ತು ಹತ್ತು ಗಂಟೆಗೆ ಸ್ಟಾರ್ಟ್ ಆಗುತ್ತೆ. ಸೊ ಮಧ್ಯಾಹ್ನ ಇರೋದಿಲ್ಲ, ಸಂಜೆ ಇರೋದಿಲ್ಲ. ಯಾಕಂದರೆ ನಾವು ಹೋಗಿದ್ದು ಸಂಜೆ ಅಷ್ಟೊತ್ತಿಗೆ. ಸೊ ಆವಾಗ ನಮಗೆ ಅದು ಪ್ರಶ್ನೆ ಕೇಳೋ ಶಾಸ್ತ್ರ ಸಿಗಲಿಲ್ಲ. ಸೊ ನೀವೇನಾದರೂ ಈ ದೇವಸ್ಥಾನಕ್ಕೆ ಭೇಟಿ ಕೊಡಬೇಕು, ಪ್ರಶ್ನೆ ಕೇಳೋ ಶಾಸ್ತ್ರ ಕೇಳಿಸ್ಬೇಕು ಅಂದರೆ ಬೆಳಿಗ್ಗೆ ಹೋದರೆ ಬೆಟರ್ ಅಂತಲೇ ಹೇಳ್ತೀನಿ. ಸೊ ಇದು ಸುತ್ತಲೂ ದೇವಸ್ಥಾನದ ವಾತಾವರಣ. ನೀವು ಶಾ ಟ್ರೆಡಿಷ್ನಲ್ ಆಗಿ ಡ್ರೆಸ್ ಹಾಕೊಂಡು ಹೋಗಿದ್ರೆ ದೇವಸ್ಥಾನ ಒಳಗಡೆ, ಅಂದರೆ ನಾನು ತೋರಿಸಿದ್ನಲ್ವ ಆವಾಗಲೇ, ದೇವರ ಗರ್ಭಗುಡಿ ಒಳಗಡೆ ಹೋಗಿ ನಾವು ನಮಸ್ಕಾರ ಮಾಡ್ಕೊಂಡು ಬರ್ಬೋದು. ಇಲ್ಲಾಂದರೆ ಇಲ್ಲೇ ಹೊರಗಡೆ ನಿಂತೆ ನಾವು ದೇವರಿಗೆ ನಮಸ್ಕಾರ ಮಾಡಿಕೊಂಡೇ ಹೋಗಬೇಕಾಗತ್ತೆ. ಸೊ ಆದಷ್ಟು ಡ್ರೆಸ್ ಕೋಡ್ನ ಫಾಲೋ ಮಾಡಿ. ಇಲ್ಲಿ ನೋಡ್ತಾ ಇರ್ಬೋದು, ಬೋರ್ಡ್ ಕೂಡ ಹಾಕಿದ್ದಾರೆ ಡ್ರೆಸ್ ಕೋಡಿಂದು. ಇನ್ನು ಈ ದೇವಸ್ಥಾನದ ಮುಂದಿನ ಭಾಗ ಅಂದರೆ ಹಂಗರಹಳ್ಳಿ ಬಸವಣ್ಣನವರ ಪುಣ್ಯಕ್ಷೇತ್ರ. ಈ ಬಸವಣ್ಣನವರು ದೈವಿ ಸ್ವರೂಪಿಯಾಗಿರ್ತಾರೆ. ಸೊ ಇಲ್ಲೂ ಕೂಡ ಪ್ರಶ್ನೆ ಶಾಸ್ತ್ರ ನಡೆಯುತ್ತೆ. ಹಾಗೆ ಬಸವಣ್ಣನವ್ರನ್ನ ಪಾದ ಮುಟ್ಬಿಟ್ಟು ನಮಸ್ಕಾರ ಮಾಡಿ ಆಶೀರ್ವಾದವನ್ನು ಪಡೆಯೋಕ್ಕೂ ಅವಕಾಶ ಮಾಡಿಕೊಡ್ತಾರೆ. ಸೊ ಅದ್ರದ್ದೇ ಇದು ಕ್ಯೂ ನೀವು ನೋಡ್ತಾ ಇರ್ಬೋದು. ನಾವು ಸಹ ಕ್ಯೂ ಅಲ್ಲೇ ನಿಂತಿದ್ವಿ. ತುಂಬ ಜನ ಇದ್ದರು. ಕೆಲವರು ಆಶೀರ್ವಾದ ಪಡ್ಕೊಂಡು ಹೊರಗಡೆ ಬರ್ತಾಯಿದ್ರು, ಹಾಗೆ ಕೆಲವು ಕೆಲವರು ಕೆಳಗಡೆ ಕುತ್ಕೊಂಡು ಪ್ರಶ್ನೆನೂ ಕೇಳ್ತಾಯಿದ್ರು. ಅಂದರೆ ನಮ್ಮ ಮನಸ್ಸಲ್ಲಿ ಏನಾದರೂ ಒಂದು ಕೋರಿಕೆ ಇದ್ದರೆ ಅದಕ್ಕೆ ಬಸವಣ್ಣ ಸೂಚನೆ ಕೊಡ್ತಾರೆ, ಆಗುತ್ತೋ ಆಗಲ್ವಾ ಆ ಕೆಲಸ ಅನ್ನೋದನ್ನು. ಈ ಬಸವಣ್ಣ ಕಲಿಯುಗದ ಕಾಮಧೇನು ಅಂತಲೇ ಹೇಳ್ತಾರೆ. ಇನ್ನು ಈ ದೇವಸ್ಥಾನದ ಬಸವಣ್ಣನವ್ರದ ವಿಶೇಷತೆ ಏನು ಅಂದರೆ, ಕೆಲವರು ಕುಡಿತ ಚಟದಲ್ಲಿ ಇರ್ತಾರೆ ನೋಡಿ, ಅಂಥವರು ಇಲ್ಲಿಗೆ ಕರ್ಕೊಂಡು ಬಂದರೆ ಅವರು ಖಂಡಿತವಾಗ್ಲೂ ಕುಡಿತನ ಮತ್ತು ಬೇರೆ ಏನಾದರೂ ಚಟ ಇದ್ದರೆ ಅದು ಬಿಟ್ಟೇ ಬಿಡ್ತಾರೆ. ಯಾಕಂದರೆ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಒಬ್ಬರು ವ್ಯಕ್ತಿ ಕೆಳಗಡೆ ಕುತ್ಕೊಂಡಿರೋದನ್ನು, ಅವರ ಹೆಂಡತಿ ಬಂದುಬಿಟ್ಟು ಇವರನ್ನು ಕರ್ಕೊಂಡು ಬಂದಿರೋದು ಇಲ್ಲಿಗೆ. ಯಾಕಂದರೆ ಇವರು ಕುಡಿತ ಚಟಕ್ಕೆ ಒಳಗಾಗಿದ್ದಾರೆ ಅಂತ ಅಂದ್ಬಿಟ್ಟು ಅವರು ಮನಸಾರೆ ಬಸವಣ್ಣನ ಹತ್ರ ಬೇಡಬೇಕು, ನಾನು ಕುಡಿತ ಚಟನ ಬಿಡ್ತೀನಿ ಅಂತ. ಅಲ್ಲಿವರೆಗೂ ಬಸವಣ್ಣನವರು ಬಿಡೋದಿಲ್ಲ. ಅಕಸ್ಮಾತಾಗಿ ಅವರು ಬಿಡ್ತೀನಿ ಅಂತ ಹೇಳಿಬಿಟ್ಟು ಮತ್ತೆ ಏನಾದರೂ ಅವರು ಸ್ಟಾರ್ಟ್ ಮಾಡಿದ್ರೆ ಆವಾಗ ಮತ್ತೆ ಬಸವಣ್ಣನವರು ಬೇರೆ ರೂಪದಲ್ಲಿ ಬಂದು ಅವರಿಗೆ ಕಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಅದೇ ಈ ಮೂಲ ವಿಶೇಷತೆ ಅಂತಲೇ ಹೇಳ್ಬೋದು ಬಸವಣ್ಣನವ್ರದ್ದು. ಅವರು ನೋಡಿ ಮನಸಾರೆ ಬೇಡ್ತಾ ಇರಲಿಲ್ಲ, ಹಾಗಾಗಿ ಬಸವಣ್ಣನವರು ಬಿಡ್ತಾ ಇಲ್ಲ ಅವರನ್ನು. ಅವ್ರು ಯಾವಾಗ ಮನಸಾರೆ ಬೇಡಿ ನಾನು ಕುಡಿಯೋದು ಬಿಡ್ತೀನಿ ಅಂತಾರೋ ಅವಾಗೇ ಬಸವಣ್ಣನವ್ರು ಬಿಡೋದು. ಫೈನಲಾಗಿ ಅವರು ಲಾಸ್ಟಲ್ಲಿ ಕಾಲಿಗೇನೆ ಬಿದ್ದುಬಿಟ್ರು. ನಾ ಇಲ್ಲಪ್ಪ ನಾನು ಬೇಡ್ತೀನಿ, ಮನಸಾರೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರು. ಅವಾಗೇ ಬಸವಣ್ಣ ಕಾಲಿಂದ ಆಶೀರ್ವಾದ ಮಾಡಿ ಅವರನ್ನು ಕಳಿಸ್ಕೊಟ್ರು. ಸೊ ಇದು ನೀವು ನೋಡ್ತಾ ಇರ್ಬೋದು, ನಾನು ಆಗಲೇ ಹೇಳ್ದಂಗೆ ಕಳಶದ ಬರವಣಿಗೆ ಅಂತ ಹೇಳಿದೆ ಅಲ್ವಾ, ಅದು ಶಾಸ್ತ್ರ ಇಲ್ಲೇ ನಡೆಯೋದು. ಇಲ್ಲೇ ಅಮ್ಮನವರ ಕಳಶ ಕೂಡ ಇರೋದು. ಇಲ್ಲಿ ಮಕ್ಕಳಿಗೆ ಅಕ್ಷರಾಭ್ಯಾಸ ಕೂಡ ಮಾಡಿಸ್ತಾರೆ. ಇನ್ನು ಇಲ್ಲಿ ಅನ್ನ ಪ್ರಸಾದನ ಕೊಡ್ತಾಯಿದ್ರು. ನಾವು ಸಹ ಊಟ ಮಾಡ್ಕೊಂಡ್ವಿ, ಪ್ರಸಾದ ತೊಗೊಂಡ್ವಿ ಅಮ್ಮನವ್ರದ್ದು. ಎಸ್, ನಾವೆಲ್ಲ ಪ್ರಸಾದ ತಗೊಳ್ಳೋ ಅಷ್ಟೊತ್ತಿಗೆ ಸಂಜೆ ಐದು ಗಂಟೆ ಆಗೋಗಿತ್ತು. ಇನ್ನು ಊಟ ಮಾಡಿಬಿಟ್ಟು ನಾವು ಕೂಡ ಅಲ್ಲಿಂದ ಬಿಟ್ವಿ. ಸೊ ಇದಾಗಿತ್ತು ಇವತ್ತಿನ Vlog. Vlog ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಆದಷ್ಟು ಶೇರ್ ಮಾಡಿ. ಸಾಧ್ಯ ಆದರೆ ದೇವಸ್ಥಾನಕ್ಕೆ ಭೇಟಿ ಕೊಡಿ, ಅಮ್ಮನವರ ದರ್ಶನ ಮಾಡಿ.